ಕ್ರಿಸ್ತನ ನಾಮದಲ್ಲಿ ತಮ್ಮೆಲ್ಲರಿಗೂ ವಂದನೆಗಳು. ಇಂದು ಅನೇಕ ಸಭೆಗಳಲ್ಲಿ ಶಾಂತಿ ಮತ್ತು ಐಕ್ಯತೆ ಇಲ್ಲ. ಮುಖ್ಯವಾಗಿ ಅನೇಕ ಕುಟುಂಬಗಳು ಶಾಂತಿ ಮತ್ತು ಹೊಂದಾಣಿಕೆ ಇಲ್ಲದೆ ಒಡೆದು ಹೋಗುತ್ತಿವೆ. ಆದರೆ ನಮ್ಮ ಜೀವನದಲ್ಲಿರುವ ವ್ಯಕ್ತಿ ಸಭೆಯಲ್ಲಿ ಮತ್ತು ಕುಟುಂಬ ಜೀವನದಲ್ಲಿ ಮತ್ತೆ ಶಾಂತಿಯನ್ನು, ಐಕ್ಯತೆಯನ್ನು ಉಂಟು ಮಾಡುತ್ತಾನೆ. ಆ ದಿನಗಳಲ್ಲಿ ಜನಾಂಗಗಳು ತಮಗೆ ಧ್ವಜಪ್ರಾಯನಾಗಿ ನಿಂತಿರುವ ಇಷಯನ ಅಂಕುರದವನನ್ನು ಆಶ್ರಯಿಸುವರು. ಅವನ ವಿಶ್ರಮ ಸ್ಥಳವು ವೈಭವವುಳ್ಳದಾಗಿರುವುದು. ಯೆಶಾಯ ಹನ್ನೊಂದು ವಚನ ಹತ್ತು. ಧ್ವಜಪ್ರಾಯನು ಎಂಬ ಪದದ ಅರ್ಥವೇನು? ಅದರ ಇಬ್ರಿಯ ಪದ ನೆಸ್ ಗಾಯ್. ನೆಸ್ ಅಂದರೆ ಅದ್ಭುತ, ಗಾಯ್ ಅಂದರೆ ಜನರು ಅಥವಾ ದೇಶ. ಧ್ವಜಪ್ರಾಯನು ಅಂದರೆ ಧ್ವಜ ಅಥವಾ ನಾಯಕತ್ವ ಮತ್ತು ಶಾಂತಿಯನ್ನು ಉಂಟು ಮಾಡುವವನು ಎಂಬ ಅರ್ಥ. ಈ ಪದದ ಇನ್ನೊಂದು ಅರ್ಥವೇನೆಂದರೆ ಮುಂಬರುವ ಮೆಸ್ಸಿಯನು ಎಲ್ಲಾ ಜನರನ್ನು ಒಂದುಗೂಡಿಸುವುದಕ್ಕೆ ಮುಖ್ಯ ಕೇಂದ್ರ ಬಿಂದು ಆಗಿರುತ್ತಾನೆ ಎಂದು ತಿಳಿಸುತ್ತದೆ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದ ಮೇಲೆ ಶಾಂತಿಯನ್ನು ಮತ್ತು ಎಲ್ಲಾ ಜನರನ್ನು ಒಂದುಗೂಡಿಸುತ್ತಾನೆ ಎಂದು ಯೆಶಾಯನು ಈ ವಚನಗಳ ಮೂಲಕ ಪ್ರವಾದಿಸುತ್ತಿದ್ದಾನೆ. ಯೇಸು ಕ್ರಿಸ್ತನು ಧ್ವಜಪ್ರಾಯನಾಗಿ ನಿಂತಿರುವಾಗ ಎಲ್ಲಾ ಸಭೆಗಳು ಆತನ ಸುತ್ತಲೂ ನಿಲ್ಲುವ ಸಮುದಾಯವಾಗಿರಬೇಕು. ಕ್ರಿಸ್ತನು ಸಭೆಯಲ್ಲಿ ಧ್ವಜಪ್ರಾಯನಾಗಿ ನಿಂತು ಸಭೆಯನ್ನು ಒಂದುಗೂಡಿಸುತ್ತಾನೆ ಮತ್ತು ತನ್ನ ನಾಯಕತ್ವದಿಂದ ಸಭೆಯನ್ನ ಮುನ್ನಡೆಸುತ್ತಾನೆ. ಕುಟುಂಬಗಳು ಕ್ರಿಸ್ತನಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಕ್ರಿಸ್ತನ ಬೋಧನೆಯಂತೆ ಪ್ರೀತಿಸುತ್ತಾ, ಕ್ಷಮಿಸುತ್ತಾ, ಸೇವೆ ಮಾಡುತ್ತಾ ಜೀವಿಸಿದರೆ ಬಲವಾದ ಸಂಬಂಧವನ್ನು ಮತ್ತು ಕುಟುಂಬದಲ್ಲಿ ಏಕತೆ ಮತ್ತು ಸಾಮರಸ್ಯವನ್ನ ನಿರ್ಮಿಸಬಹುದು. ನೀವು ನಿಮ್ಮ ಜೀವನದಲ್ಲಿ ಕ್ರಿಸ್ತನನ್ನು ಕೇಂದ್ರ ಬಿಂದುವನ್ನಾಗಿಟ್ಟಾಗ ಆತನು ಕೊಡುವ ಶಾಂತಿಯನ್ನು, ಐಕ್ಯತೆಯನ್ನು ಅನುಭವಿಸುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರಾರ್ಥನೆ ಮಾಡೋಣ. ಸರ್ವ ಶಕ್ತ ದೇವರೇ, ಇಂದು ಅನೇಕ ಸಭೆಗಳಲ್ಲಿ ಐಕ್ಯತೆ ಇಲ್ಲ ಮತ್ತು ಶಾಂತಿ ಇಲ್ಲದಂತಾಗಿದೆ. ಅಂತಹ ಸಭೆಗಳನ್ನು ಆಶೀರ್ವದಿಸು, ಮತ್ತೆ ಐಕ್ಯತೆ, ಸಂತೋಷವನ್ನ ಉಂಟು ಮಾಡು. ಮುಖ್ಯವಾಗಿ ಅನೇಕ ಕುಟುಂಬಗಳು ಇಂದು ಒಡೆದು ಹೋಗುತ್ತವೆ. ಅಂತಹ ಕುಟುಂಬಗಳನ್ನು ಬಲಪಡಿಸಿ ಅವರನ್ನು ಒಂದುಗೂಡಿಸು ಎಂದು ಪ್ರಾರ್ಥಿಸುತ್ತೇವೆ. ನೀನು ತಾನೇ ಎಲ್ಲಾ ಸಭೆಗಳನ್ನು, ಎಲ್ಲಾ ಕುಟುಂಬಗಳನ್ನು ಈ ಲೋಕದಲ್ಲಿ ನಡೆಸೆಂದು ಪ್ರಾರ್ಥಿಸುತ್ತೇವೆ. ಆಮೆನ್.